ಭಟ್ಕಳ ತಾಲೂಕಿನ ಶಿರಾಲಿಯ ಸಿದ್ದಾರ್ಥ ಪಿಯು ಕಾಲೇಜಿನಲ್ಲಿ ಭಗವದ್ಗೀತಾ ಅಭಿಯಾನ 2025ರ ಕಾರ್ಯಕ್ರಮ ನಡೆಯಿತು.
ಶ್ರೀ ಸರ್ವಜ್ಞೇಂದ್ರ ಸರಸ್ವತಿ ಪ್ರತಿಷ್ಠಾನ, ಸಿರಸಿಯ ಸೋಂದಾ ಸುವರ್ಣವಲ್ಲಿ ಮಹಾಸಂಸ್ಥಾನ, ಜಿಲ್ಲಾ ಭಗವದ್ಗೀತಾ ಅಭಿಯಾನ ಸಮಿತಿ, ಸಿದ್ದಾರ್ಥ ಪಿಯು ಕಾಲೇಜಿನ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡ ಜಿಲ್ಲಾ ಭಗವದ್ಗೀತಾ ಅಭಿಯಾನ ಉದ್ಘಾಟನಾ ಸಮಾರಂಭವನ್ನು ಉದ್ಯಮಿ ಶ್ರೀನಿವಾಸ್ ಮಹಾಲೆ ಅವರು ಶ್ರೀ ಕೃಷ್ಣನ ಪ್ರತಿಮೆಗೆ ಪುಷ್ಪಾರ್ಚನೆಗೈದು ದೀಪ ಬೆಳಗುವ ಮುಖೇನ ನೆರವೇರಿಸಿದರು. ಭಗವದ್ಗೀತಾ ಅಭಿಯಾನ ಸಮಿತಿಯ ಅಧ್ಯಕ್ಷರಾದ ಮುರಳೀಧರ ಪ್ರಭು ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಸಿದ್ದಾರ್ಥ ಪಿಯು ಕಾಲೇಜಿನ ಪ್ರಾಚಾರ್ಯರಾದ ಅರ್ಚನಾ you, Bhagavad Gita ಅಭಿಯಾನ ಕರ್ನಾಟಕದ ಸಂಚಾಲಕರಾದ ಶಂಕರ ಭಟ್ಟ ಬಾಲಿಗದ್ದೆ, ಭಗವದ್ಗೀತಾ ಅಭಿಯಾನ ಕುಮಟಾದ ಅಧ್ಯಕ್ಷರಾದ ರಮೇಶ್ ಉಪಾಧ್ಯಾಯ ಮತ್ತು ಭಗವದ್ಗೀತಾ ಅಭಿಯಾನ ಉತ್ತರ ಕನ್ನಡದ ಸಂಚಾಲಕರಾದ ಕೆಜಿ ಬೋಡೆ ಉಪಸ್ಥಿತರಿದ್ದರು. ಗಣ್ಯರು ಭಗವದ್ಗೀತಾ ಅಭಿಯಾನದ ಉದ್ದೇಶ, ಕಾರ್ಯಚಟುವಟಿಕೆಗಳು ಹಾಗೂ ಮಹತ್ವವನ್ನು ತಿಳಿಸುತ್ತಾ, ವಿದ್ಯಾರ್ಥಿಗಳಿಂದಲೇ ಭಗವದ್ಗೀತಾ ಶ್ಲೋಕಗಳನ್ನು ಪಠಣ ಮಾಡಿಸುತ್ತಾ ವಿದ್ಯಾರ್ಥಿಗಳಿಗಾಗುವ ಲಾಭಗಳನ್ನು ತಿಳಿಸಿದರು. ಭಗವದ್ಗೀತಾ ಪಠಣವನ್ನು ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ರೂಢಿಸಿಕೊಂಡರೆ ಈ ಕಾರ್ಯಕ್ರಮವು ಯಶಸ್ವಿಯಾಗುತ್ತದೆ ಎಂದು ತಿಳಿಸಿದರು. Canara plus news, Bhatkal.